ಗಾಯ್ಸ್, ಅಮ್ಮನ್ನ ತೋರ್ಸೋಣ ಅಂತ ಹೋದೆ ಗಾಯ್ಸ್, ಟಿಫನ್ ಮಾಡ್ತಿದ್ದಾರೆ.
ಐಲೆ ಕೂತ್ಕೊಂಡಿದ್ದಾರೆ.
ಟಿಫನ್ ರೆಡಿ ಮಾಡಿ ಅವ್ರಿಗೆ ತಡಿಯೋಕ್ಕಾಗದೆ ಅವ್ರು ಬೇಗ ತಿಂದ್ಬಿಡ್ತಾರೆ ಟಿಫನು. ಏನೇನು ಮಾಡಿದ್ದೀರಮ್ಮ ಟಿಫನು? ನೋಡೋಣ ನಮ್ಮ ಧನ್ಯನ ಸನ್ನುನ.
ಹಂಗೆ ಅಮ್ಮನವ್ರ ಹತ್ರ ಕೇಳಿದ್ರೆ ಅವ್ರ ಪಾಪ ಹೆಂಗ.
ಪಾಪ ಏನ್ ಹೇಳ್ತಾರೆ ನೋಡೋಣ ಗೈಸ್. ಅದಕ್ಕೆ ನಾವು ನಿನ್ನೆ ಬಂದಾಗ ಇವರು ಬಾತ್ರೂಮ್ ಅಲ್ಲೇ ಇದ್ರು. ನೆನ್ನೆ ನಾವು ಬಂದಾಗ ನಿಮ್ಮ ಅಕ್ಕ ಓಡೋಗಿದ್ದ, ಆಲ್ರೆಡಿ ಬಾತ್ರೂಮ್ ಅಲ್ಲಿ ಇದ್ರ.
ಇಲ್ಲ, ಅಲ್ಲೇ ಇದ್ದೆ. ಇಲ್ಲ, ನಾನೆಲ್ಲ ರಿಯಲ್ ಆಗಿ ಎಲ್ಲ. ಅಮ್ಮನಿಗೆ ಯಾವಾಗ ಇವ್ರ ಹತ್ರ ಕೇಳ್ಬೇಡಿ, ಇವ್ರ ಹತ್ರ ಕೇಳಿ.
ಅಮ್ಮ ಎಲ್ಲಿದ್ರಮ್ಮ? ಕರೆಕ್ಟಾಗಿ ಹೇಳಿ. ಧನ್ಯ ಎಲ್ಲಿದ್ರು ನೀವು ಓಡ್ ಬರುವಾಗ? ಹೌದಾ?
ನೋಡಿ Sannu Munnu ಯಾವ ತರ ಟಿಫನ್ ಮಾಡ್ತಿದ್ದಾರೆ ಅಂತ.
Hello guys, welcome back to Sannu Munnu YouTube channel. Guys, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಮಾರ್ನಿಂಗ್ ಹೊತ್ತು ಏನು ಮಾಡ್ತೀವಿ ಮತ್ತು ಮನೇಲಿ ಏನು ಟಿಫನ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸಣ್ಣ ಮನೆ ವೆದರು ಹೊರಗಡೆ ಹೇಗಿದೆ ಅಂತ ನೀವೇ ನೋಡಿ ತೋರಿಸ್ತೀನಿ ಇವಾಗ. ನೋಡಿ ಗೈಸ್, ಮಳೆ ಅಂತೂ ನಿನ್ನೆ ನೈಟಿಂದ, ನಿನ್ನೆ ಸಂಜೆಯಿಂದ ಬರ್ತಾನೆ ಇದೆ. ಪಾಪ ಅದರಲ್ಲಿ ಧನ್ಯ ಅವರು ಬೆಳಗ್ಗೆ ಬೆಳಗ್ಗೆನೆ ಎದ್ದು ಮನೆ ಒರೆಸ್ತಾ ಇದ್ದಾರೆ ಹೊರಗಡೆ. ನೋಡಿ ಎಷ್ಟು ಕೆಲಸ ಮಾಡ್ತಾರೆ ಬೆಳಗ್ಗೆ ಎದ್ದು. ನೀವೇ ಅಲ್ವಾ ಅಮ್ಮ ಒರ್ಸೋದು ಯಾವಾಗಲೂ?
ಹೌದು.
ಇನ್ನೂ ಟಿಫನ್ ಮಾಡಿಲ್ಲ ಗಾಯ್ಸ್ ಅವರು ರೆಡಿಯಾಗಿ.
ಕೆಲಸ ಆದ್ಮೇಲೆ, ಸ್ನಾನ ಎಲ್ಲ ಆದ್ಮೇಲೆ ಟಿಫನ್ ಮಾಡ್ತೀವಿ.
ಮಳೆ ಬರ್ತಿದೆ, ಆದರೂ ಮನೆ ನೀಟಾಗಿ ಇಟ್ಕೊಬೇಕಲ್ಲ. ನೋಡಿ ಈಚೆ ಎಲ್ಲ ಎಷ್ಟು ಕ್ಲೀನಾಗಿ ಒರೆಸಿದ್ದಾರೆ. ಬಾರ್ಬಿ ಅಲ್ಲಿ ಕೂತಿದ್ದಾಳೆ. ಬಾರ್ಬಿ ಹಾಯ್ ಮಾಡು. Barbie hi.
Good morning ಹೇಳಲ್ಲ Barbie?
Good morning Dhanya.
Very good morning.
ನೋಡಿ ನಮ್ಮ ಸಣ್ಣ ಹೆಂಗ್ ರೆಡಿಯಾಗಿ ನಿಂತಿದ್ದಾರೆ. ಏನಮ್ಮ ಮಾಡ್ತಿದ್ಯಾ? ಕಾಫಿ? ಓ ಇದಲ್ಲ, ನಾವೊಂದು ವಿಡಿಯೋ ಮಾಡೋದಿತ್ತು ಗೈಸ್, ಸೊ ಅದನ್ನು ವಿಡಿಯೋ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಸಣ್ಣ ರೆಡಿ ಆಗಿದ್ದಾರೆ. ಇವಾಗ ಟೈಮ್ ಎಷ್ಟು ಅಂತ ಅಂದರೆ ನೋಡಿ ಈ ವೆದರ್ ಇದೆ, ನಿಮಗೆ ನೋಡಿದ್ರೆ ಒಂದು 6 o'clock 7 o'clock ಅಂತ ಅನ್ನಿಸ್ತಿದೆ. ಬಟ್ ಟೈಮ್ ಎಷ್ಟಾಗಿದೆ ಕೇಳಿ. ಎಷ್ಟಮ್ಮ ಸರ್ ಟೈಮು?
9:30.
9:30 ಆಗೋಗಿದೆ ಗೈಸ್ ಆಗಲೇ. ನಾನು ಕೂಡ ಆಲ್ರೆಡಿ ರೆಡಿ ಆಗಿದ್ದೀನಿ. ಬನ್ನಿ ಅಮ್ಮ ಏನು ಮಾಡ್ತಿದ್ದಾರೆ ತೋರಿಸ್ತೀನಿ.
ನಾನು ಐಲೆ ಕೂತ್ಕೊಂಡಿದ್ದಾರೆ.
ಗಾಯ್ಸ್, ಅಮ್ಮನ್ನ ತೋರ್ಸೋಣ ಅಂತ ಹೋದೆ ಗೈಸ್, ಟಿಫನ್ ಮಾಡ್ತಿದ್ದಾರೆ. ಟಿಫನ್ ರೆಡಿ ಮಾಡಿ ಅವ್ರಿಗೆ ತಡಿಯೋಕ್ಕಾಗದೆ ಅವ್ರು ಬೇಗ ತಿಂದ್ಬಿಡ್ತಾರೆ ಟಿಫನು. ಏನೇನು ಮಾಡಿದ್ದೀರಮ್ಮ ಟಿಫನು?
ಓಡ್ ದೋಸೆ.
ನೋಡಿ ಗೈಸ್, ಓಡ್ ದೋಸೆ ಮಾಡಿ. ನನಗೆ ಫೇವ್ರೇಟ್ ಇದು ಓಡ್ ದೋಸೆ. ನಮ್ಮ ಕಡೆ ಸೆಟ್ ದೋಸೆ ಥರ ಇದೆಯಲ್ವಾ, ಆ ಥರ ಇರುತ್ತೆ ಇದು. ನಾನು ಜಾಸ್ತಿ ಯಾವಾಗಲೂ ಇದನ್ನೇ ಮಾಡಿಸ್ತೀನಿ. ಇದಕ್ಕೆ ಏನಮ್ಮ?
ಚಟ್ನಿ.
ಗಾಯ್ಸ್ ಚಟ್ನಿ ಮಾಡಿದ್ದಾರೆ, ಮತ್ತು ಗೇರು ಬೀಜದ್ದು ಒಂದು ಸಾಂಬಾರು ಮಾಡಿದರು ನಿನ್ನೆ, ಅದು ಸಕ್ಕತ್ತಾಗಿತ್ತು.
ಗೇರು ಬೀಜ, ಅಲಸಂದೆ ಕಾಳು.
ಇವತ್ತು ಮಾರ್ನಿಂಗಿಗೆ ಟಿಫನ್ ಇದೆ ಇದು, ಮತ್ತು ಇದ್ರ ಜೊತೆಗೆ ಚಟ್ನಿ ಸಾಂಬಾರು ಕೂಡ ಇದೆ. ನೀವೇನಮ್ಮ ನಮಗಿನ್ನ ಮುಂಚೆ ತಿಂತಾ ಇದ್ದೀರಾ?
ನನಗೆ
ಹಸಿವು ತಡೆಯೋಕ್ಕಾಗಲ್ಲ ನನಗೆ ಅಂತ ಇದ್ರು ಗಾಯ್ಸ್. ನಾವು ಬರೋದು ಲೇಟ್ ಆಗುತ್ತೆ, ವಿಡಿಯೋ ಮಾಡ್ತಿದ್ದೀವಿ ಅಂತ ಹೇಳಿ ಅಮ್ಮನೇ ಹಾಕೊಂಡು ತಿಂತಿದ್ದಾರೆ ಗಾಯ್ಸ್. ನೋಡಿ ಗಾಯ್ಸ್, ನಮ್ಮ Sannu ಕಾಫಿ ಕುಡಿತಾ ಇದ್ದಾರೆ.
ಆ ಚೆಲ್ಬಿಟ್ಟೆ.
ಬನ್ನಿ, ಫಸ್ಟು ಟಿಫನ್ ಮಾಡಲ್ವಾ ನೀವು? ಓ, ಆ ವಿಡಿಯೋ ಮಾಡಿದ್ಮೇಲೆ ಟಿಫನ್ ಮಾಡೋಣ ಅಂತಾರ. ಓಕೆ ಗಾಯ್ಸ್, ಇದೊಂದು ವಿಡಿಯೋ ಅಂತ ಯಾವಾಗ್ಲಿಂದ ಕೇಳ್ತಿದ್ದಾರೆ. ಇದಾದ್ಮೇಲೆ ಸ್ವಲ್ಪ ನಾವು ಹೊರಗಡೆ ಹೋಗೋದಿದೆ. ಎಲ್ಲರೂ ಒಂದು ಪುತ್ತೂರಿಗೆ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬರ್ಬೇಕಂತ ಅನ್ಕೊಂಡಿದೀವಿ. ಅಂದ್ರೆ ಶಾಪಿಂಗು ಏನಾದ್ರು ಇದ್ರೆ ಮಾಡೋಣ ಅಂತ.
ಹಾ,
ಇವಾಗ ಇದೊಂದು ವಿಡಿಯೋ ಇವ್ರದ್ದು, ಅದನ್ನ ಶೂಟ್ ಮಾಡ್ಬಿಡ್ತೀನಿ.
ತೋರಿಸಿ ನಾನು.
ಅದಕ್ಕೆ ರೆಡಿಯಾಗಿ ಆಲ್ರೆಡಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇವಾಗ
ನೋಡಿ guys, black tea, black tea ಕಾಣಿಸ್ತಿಲ್ವಾ?
ನಿಮಗೆ ಒಂದು ಇನ್ಫಾರ್ಮೇಶನ್ ಕೊಡೋ ಅಂತ ಒಂದು ವಿಡಿಯೋನ ಮಾಡ್ತಿದ್ರು Sannu. ಸೊ ಬನ್ನಿ, ಎಲ್ಲರೂ ಯಾರು ಫೇಸ್ ಕೇರು ಅದೆಲ್ಲ ಕೇಳ್ತಿದ್ರಿ. ಸೊ ಸ್ಕಿನ್ ಕೇರು ಅದಕ್ಕೆಲ್ಲ ಯೂಸ್ ಆಗುವಂಥ ಒಂದು ವಿಡಿಯೋನ ಮಾಡ್ತಿದ್ವಿ ಶೂಟು. ಅಮ್ಮನ ಜೊತೆನೂ ಕೂಡ ಮಾಡಿದ್ದಾರೆ. ನೆಕ್ಸ್ಟ್ ಶಾರ್ಟ್ಸಲ್ಲಿ ಅದನ್ನು ಬಿಟ್ಟಿರ್ತೀವಿ, ನೀವೇ ಹೋಗಿ ನೋಡಿ. ಅದಿಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ ಗೈಸ್.
ಹಾ,
ಒಂದು ವಿಡಿಯೋ ಅಂತೆ, ಅದನ್ನು ಮಾಡಿಕೊಂಡು ನೆಕ್ಸ್ಟ್ ನಾವು ಕೂಡ ಟಿಫನ್ ಕುತ್ಕೋಬೇಕು ಗೈಸ್. ತುಂಬಾನೇ ಹೊಟ್ಟೆ ಹಸೀತಾ ಇದೆ. ಬನ್ನಿ ಸರ್, ಎಲ್ಲಿ ಮಾಡೋದು ಗೈಸ್? ಫೈನಲಿ ಇವಾಗ Sannu ವಿಡಿಯೋನ ಮುಗಿಸಿದ್ರು. ಚೆನ್ನಾಗಿತ್ತಾ? ಚೆನ್ನಾಗಿ ಬಂತು ಅಂತ ಅನ್ನಿಸ್ತಾ Sannu? ಇನ್ನೂ ಗಾಯ್ಸ್ ವಾಯ್ಸ್ ಕೊಡೋದು ಬಾಕಿ ಇದೆ. ಸೊ ವಿಡಿಯೋ ಶೂಟ್ ಆಯಿತು, ವಾಯ್ಸ್ ಕೊಡೋದು ಬಾಕಿ ಇದೆ.
ಸೂಪರ್.
ನಮ್ಮ ಧನ್ಯನೂ ನೋಡಿ ಮಜಾ ತಗೋತಾ ಇದ್ರು.
ಇಲ್ಲ,
ಬನ್ನಿ ಇವಾಗ ಮೂರು ಜನ ಟಿಫನ್ ಮಾಡೋಣ. ಅಮ್ಮ ಆಲ್ರೆಡಿ ಮಾಡ್ಬಿಟ್ಟಿದ್ದಾರೆ ಗಾಯ್ಸ್. ಅಮ್ಮ ಆಲ್ರೆಡಿ ಟಿಫನ್ ಮಾಡಿದ್ದಾರೆ ಗೈಸ್. ನೋಡಿ, ಮಕ್ಕಳನ್ನ ಬಿಟ್ಟು ಅಮ್ಮನೇ ಫಸ್ಟ್ ತಿಂದಿದ್ದಾರೆ.
ನನ್ ಬಾರ್ಬಿ ಅಳ್ತಿದೆ ಗೈಸ್ ಯಾವಾಗದಿಂದ. ಅದು ಒಬ್ಬರೇ ಇದೆ.
ಅದಕ್ಕೂ ಟಿಫನ್ ಹಾಕ್ಬೇಕು ತಾನೆ ನೀವು?
ಬಾಬಾ,
ಬಾರ್ಬಿನ ನೀವು ಪ್ರೀತಿಯಿಂದ ಏನಂತ ಕರಿತೀರಾ Sannu?
ನಾನು ಏನೇನೋ ಕರಿತೀನಿ, ಬಾಬಾ ಕರಿತೀನಿ, ಬಂಗಾರ ಕರಿತೀನಿ, ಮತ್ತೆ ಏನು ಬಾಬು ಅಂತೀನಿ, ಏನೇನೋ ಕರಿತೀನಿ.
ಏನ್ ಹೇಳಿ?
ಬಾಯಿಗೆ ಬಂದಿದ್ದು
ಇವಾಗ ಧನ್ಯ ಏನ್ ಹೇಳ್ತಾರೆ ನೋಡೋಣ. ಧನ್ಯ ಏನಂತ ಕರೀತೀಯಮ್ಮ ನೀನು?
ಬಾಬೆ ಅಂತ.
ಬಾಬೆ ಒಂದೇನಾ ನೀವು ಕರೆಯೋದು?
ಬಾಬೆ ಮತ್ತು ಬಾರ್ಬಿ. ಇವು ಇದು ಅವಳದು ಬೆಕ್ಕಿಲ್ಲ ನೋಡಿ, ತೋರಿಸಿ ಅವಳ ಬೆಕ್ಕು ಹೆಂಗ್ ಮಲಗಿದೆ ಅಂತ.
ಇದು ಚುಣ್ಣು.
ಗೈಸ್ ನೋಡಿ ಗೈಸ್, ಅವ್ರು ಬೆಕ್ಕಿದು. ಅಯ್ಯೋ, ಏನ ಆರಾಮಾಗಿ ಮಲಗೈತಲ್ಲ ಅದು.
ಬ್ಯಾಕ್ ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸಿ.
ಅಮ್ಮನ್ನ ಕೇಳೋಣ ನಿಮ್ಮಿಬ್ಬರನ್ನ ಪ್ರೀತಿಯಿಂದ ಏನಂತ ಕರೀತಾರೆ ಅಂತ.
ಮೂನು ಬ್ಯಾಕ್.
ಇದೊಂದು ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದು ತೋರಿಸ್ಬಿಡ್ಬೇಕು. ನೋಡಿ ಗೈಸ್, ಹೆಂಗ್ ಮಲಗಿದೆ ಆರಾಮಾಗಿ ನೆಮ್ಮದಿಯಿಂದ.
ಹಾಯ್ ಮೂಗು.
ಇವ್ರು ಸಾಕಿರೋದಂತೆ, ಧನ್ಯ ಅವ್ರು ಸಾಕಿರೋದಲ್ವ ಅಮ್ಮ?
ಹೌದು, ನಂಗೆ ಇಷ್ಟ ಬೆಕ್ಕಂದ್ರೆ ಇಷ್ಟ.
ಅಮ್ಮ, ಇವ್ರಿಬ್ರಲ್ಲಿ ಯಾರಿಷ್ಟ ನಿಮ್ಗೆ?
ಓ,
ಕರೆಕ್ಟಾಗಿ ಹೇಳ್ಬೇಕು, ಒಬ್ರನ್ನೇ ಹೇಳ್ಬೇಕು. ನೋಡೋಣ, ನಮ್ಮ ಧನ್ಯನ Sannuನ.
ಹಂಗೆ ಅಮ್ಮನವ್ರ ಹತ್ರ ಕೇಳಿದ್ರೆ ಅವ್ರ ಪಾಪ ಹೆಂಗ
ಪಾಪ ಏನ್ ಹೇಳ್ತಾರೆ ನೋಡೋಣ.
ಎರಡು ಕಣ್ಣು,
ಇವ್ರಿಬ್ರು ಎರಡು ಕಣ್ಣಂತೆ,
ಎರಡು ಕಾಲಲ್ಲ.
ಮತ್ತೆ ಕೈ ಕಾಲೆಲ್ಲ ಬಂದಿದೆ ಅವ್ರಿಗೆ. ಗೈಸ್ ನೋಡಿ ಗೈಸ್.
ಆದ್ರೂ ಯಾರಿಷ್ಟ?
ಇಬ್ರು ಇಷ್ಟ, ಇಬ್ರು ಇಷ್ಟ.
ಒಬ್ರು ಒಬ್ರು
ಒಬ್ಳಿಗೆ ಹೇಳಿದ್ರೆ ಒಬ್ಳು ಅಳ್ತಾರಲ್ವಾ?
ಹಂಗಾದ್ರೆ ಈಗ ನಂಗೆ ಕ್ಲಿಯರ್ ಆಯ್ತು.
ಓ, ಅದಕ್ಕೋಸ್ಕರ ಹೇಳ್ತಿದ್ದೀರ.
ಅವ್ರ ಹೆಂಗ್ ಹೇಳಿದ್ರು ಗೊತ್ತಾ ಅಮ್ಮ? ಒಬ್ಳಿಗೆ ಹೇಳಿದ್ರೆ ಒಬ್ಳು ಅಂದ್ರೆ ನನ್ನ ದೋಸೆ, ಒಬ್ಳಿಗೆ ಹೇಳಿದ್ರೆ ಒಬ್ಳು ಅಳ್ತಾಳಲ್ವಾ ಅಂದ್ರೆ ಅವಾಗ ನಾನೇ
ಇವಾಗ ಅವ್ರು ಹೇಳಿದ್ರೆ ನೀವು ಅಳಲ್ವಾ? ಹಾ, ಅಳಲ್ವಾ?
ಅಳಲ್ಲ.
ಇಲ್ಲ ಇಲ್ಲ, ನಿಜ ಅಳಲ್ಲ.
ಅವ್ರಮ್ಮ ಹೇಳಿದ್ರು, ಇಂಡೈರೆಕ್ಟ್ ಆಗಿ ಹೇಳಿದ್ರು ಯಾರಿಷ್ಟ ಅಂತ.
ಅಳಲ್ವಾ ಅಮ್ಮ? Sannuನು ಅಳ್ತಾ ಇರ್ತಾನೆ.
ಯಾಕಂದ್ರೆ ನನಗೆ ಕಾನ್ಫಿಡೆಂಟ್ ಇದೆ ಇವಳನ್ನೇ ಹೇಳ್ತಾರೆ ಅಂತ, ಅದಕ್ಕೋಸ್ಕರ ಯಾಕೆ ಸುಮ್ಮನೆ ಹೇಳೋದಂತ.
ಓ,
ಯಾಕಂದ್ರೆ ಅಮ್ಮ
ಯಾಕಂದ್ರೆ ನಾನು ಬ್ಯಾಂಗ್ಳೂರಲ್ಲಿ ದೂರ ಇದ್ದೀನಲ್ವಾ, ಅವಾಗ ಪ್ರೀತಿ ಜಾಸ್ತಿ ಇರುತ್ತೆ. ನೀನ್ ಹತ್ರನೇ ಇರ್ತೀಯಲ್ಲ, ಜಗಳಾಡ್ತಾ ಇರ್ತಾರೆ ಇಬ್ರು.
ಇಲ್ಲ ಇಲ್ಲ, ಯಾಕೆ?
ಅದು ಕರೆಕ್ಟ್ ಅಮ್ಮ? ಹಾ, ತೋರಿಸಿ.
ಹೌದೌದು.
ಹೌದಮ್ಮ? ಆದ್ರೂ ಇಬ್ರು ಬಿಟ್ಬಿಡ್ತೀರಾ ನೀವು?
ಇಲ್ಲ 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 ಇಲ್ಲ.
ಇಬ್ರು ಬಿಟ್ಕೊಡಲ್ಲ.
ನಾನು ಆವಾಗದಿಂದ ಅಬ್ಸರ್ವ್ ಮಾಡ್ತಾನೆ ಇದ್ದೇನೆ, ಅಮ್ಮ ಇವಳನ್ನೇ ನೋಡ್ತಿದ್ದಾರೆ ಆಯ್ತಾ, ಅದಕ್ಕೋಸ್ಕರ ಇವಳೇ ಇಷ್ಟ ಅಂತ ನಂಗೆ ಗೊತ್ತಾಯ್ತು ಆವಾಗ.
ನೋಡಿ ಗೈಸ್, ಆಗ್ಲೇ ಬೇಜಾರಾಗೋದ್ರು ಧನ್ಯ.
ಇಲ್ಲ, ಇವಳಿಗೆ ನಾನು ಕಂಡ್ರೆ ಇಷ್ಟ ಅಂತ ಅದಕ್ಕೋಸ್ಕರ.
ಬಟ್ ಆದ್ರೂ ನೀವು ಬೆಂಗಳೂರಲ್ಲಿ ಇದ್ದಾಗ ಅಮ್ಮ ನಿಮ್ನ ಎಷ್ಟು ಕೇರ್ ಮಾಡ್ತಿದ್ರಂತ ನನಗ್ ಗೊತ್ತು ತಾನೇ?
ಹಾ, ಸೂಪರ್. ಹೌದು.
ನಿಜ.
ನೀವು ದೂರ ಇದ್ದಾಗ ಅಯ್ಯೋ ಅವಳಿಗೆ ಫುಡ್ ಸರಿನೇ ಆಗ್ತಿಲ್ಲ, ಅವಳಿಗೆ ಅಲ್ಲಿ ಫುಡ್ ಪಾಯ್ಸನ್ ಎಲ್ಲ ಆಗ್ತಿದೆ, ಅಲ್ಲಿ ಹೇಗಿದ್ದಾಳೇನು ಅವಳು, ಆ ಥರ ಎಲ್ಲ ಹೊಂದ್ಕೊಳ್ಳಲ್ಲ ಅಂತ ನಿಮ್ ಬಗ್ಗೆ ಎಷ್ಟೊಂದು ಮಾತಾಡ್ತಿದ್ರು.
ನನ್ನ ಹತ್ರ ಎಲ್ಲ ಅಕ್ಕನನ್ನೇ ಹೇಳ್ತಿದ್ರು.
ಇಬ್ರು ಕಂಡ್ರೇನು ಪ್ರೀತಿ ಇರುತ್ತೆ ಅಮ್ಮನ್ಗೆ, ಆದ್ರೆ ಯಾರು ಅಂತ ಹೇಳಕ್ ಆಗಲ್ಲ.
ನನ್ನ ಹತ್ರ ಏನ್ ಗೊತ್ತಾ, ನನ್ನ ಹತ್ರ ಓ ಎಲ್ಲ ಅವಳೇ ನೋಡ್ಕೊಳ್ತಾಳೆ ಹಂಗೆ ಹಿಂಗೆ ಎಲ್ಲ ಅಮ್ಮ ಹೇಳ್ತಿದ್ರು. ನನ್ನ ಮೊಬೈಲಿಗೂ ರಿಚಾರ್ಜ್ ಅವಳೇ ಹಾಕೋದು ಹಂಗೆ ಹಿಂಗೆ ಅಂತೆಲ್ಲ ಅಕ್ಕನ ಹೊಗಳ್ತಾ ಡೈಲಿ ಪುಗರು ಅಂತಾರೆ ನನ್ನ.
ಅಂದ್ರೆ
ನೋಡಿ ಅಲ್ಲಿ ನಿಮ್ಮಿಂದ ನಿಮ್ಮಿಬ್ಬರಿಂದ ಅವಳು ಹೇಳ್ತಿದ್ದಾಳೆ ಬರ್ವಿ.
ಅದು ನಾ ಎಲ್ಲ ಮಾತಾಡ್ತಿದ್ದೀವಲ್ವಾ, ಅದಕ್ಕೆ ನಾನು ಬರ್ತೀನಿ ಮಾತಾಡ್ಲಿಕ್ಕೆ ಅಂತ ಅದಕ್ಕೆ ಬೋರ್ ಆಗೋದು.
ಪಾಪ ಅಮ್ಮ, ಅದನ್ನ ಬಿಡಿಯಮ್ಮ ಈಚೆ.
ಬಿಡಿ, ಬರುತ್ತೆ ಬಿಡಿ.
ಬಿಡೋದು ಬೇಡ.
ಬಾರ್ ಬೈ ಬಾ,
ಬಲೆ ಮಗ,
ಹೋಗಮ್ಮ ತೆಗಿ.
ಓಪನ್ ಮಾಡು, ಬರುತ್ತೆ. ಯಾರ ಪಕ್ಕ ಬರುತ್ತೆ? ನನ್ ಪಕ್ಕ ಬರುತ್ತೆ. ಬಲೆ ಮಗ, ಬಲೆ ಬಲೆ ಬಲೆ. ಎತ್ಕೊಂಡೇ ಬಿಟ್ಲು. ಬಾಬಾ.
ಇದಕ್ಕೂ ಸ್ನಾನ ಮಾಡಿಸ್ಬೇಕಲ್ವಾ
ಸ್ನಾನ ಮಾಡಿಸ್ಬೇಕು, ಸಂಜೆ ಸಂಜೆ ಮಾಡಿಸ್ಬೇಕು.
ಹಾಯ್ ಹೋಣಮ್ಮ.
ಅಮ್ಮಮ್ಮ,
ಅಮ್ಮ? ಇದಕ್ಕೆ ಏನ್ ಹಾಕಿದ್ದೀರಾ ಊಟ ಟಿಫನ್?
ಬಂಗಾರ.
ನಾನು ಹಾಕ್ದೆ ಮಿಲ್ಕ್ ಅಂಡ್ ರಸ್ಕ್ ತಿನ್ನಿಸ್ದೆ.
ಅದಕ್ಕೆ ನಾನೇ ಇಷ್ಟ ನೋಡಿ, ನನ್ನ ಪಕ್ಕನೆ. ಬಾಬೆ ತಾತ ಮಗ, ಸೆಕೆಂಡ್ ಕೊರ್ಲೆ, ಸೆಕೆಂಡ್
ಸ್ನಾನ ಮಾಡಿಸ್ಬೇಕು ಅದಕ್ಕಲ್ವಾ?
ಸಂಜೆ ಸಂಜೆ ಸ್ನಾನ ಮಾಡಿಸೋದು.
ಸೆಕೆಂಡ್ ಕೊಡು. ಅದು ತುರಿಸ್ತದೆ, ಸೆಕೆಂಡ್ ಕೊಡ್ತಿಲ್ಲ. ಸೆಕೆಂಡ್ ಇಲ್ಲಿ ಕೈಯಲ್ಲಲ್ಲ, ಈ ಕೈ.
ಖುಷಿಯಿಂದ ಏನ್ ಮಾಡ್ಬೇಕಂತ ಆಗ್ತಿಲ್ಲ ಅದಕ್ಕೆ, ಫುಲ್ ಖುಷಿ.
ಬನ್ನಿ ಬನ್ನಿ ಟಿಫನ್ ತಿನ್ನೋಣ ಅಮ್ಮ, ಟಿಫನ್ ಹಾಕೊಡಿ.
ಹ್ಞೂ, ಟಿಫಿನ್.
ಮೂರು ಜನ ತಿನ್ಬೇಕು, ಹೊಟ್ಟೆ ಹಸಿತಿದೆ.
ಬಾಬೆ.
ಬೇಗ ಹೋಗೋಣ ಪುತ್ತೂರಿಗೆ, ಬೇಗ ನಡೀರಿ. ಅಪಾಯಿಂಟ್ಮೆಂಟ್ ತಗೋಬೇಕು ಅಂದ್ರೆ
ಸರಿ ಸರಿ.
ನಾನು ರೆಡಿ ಆಗ್ಲಾ?
ಬನ್ನಿ ಅಮ್ಮ ಬೇಗ.
ನಾನು ಪುತ್ತೂರಿಗೆ ಬರ್ತಿರೋದು ಐಸ್ ಕ್ರೀಮ್ ತಿನ್ನಕ್ಕೆ ಮಾತ್ರ.
ಗಾಯ್ಸ್ ಐಸ್ ಕ್ರೀಮ್ ತಿನ್ನಕ್ಕೆ ನೋಡಿ ಗಾಯ್ಸ್, ಇವ್ರು ಪುತ್ತೂರ್ವರೆಗೂ ಬರ್ತಿದ್ದಾರೆ ಪಾಪ.
ಅಂದ್ರೆ ಅಂದ್ರೆ ಇಲ್ಲಿ ಸಿಗೋದು ನಾರ್ಮಲ್ ಐಸ್ ಕ್ರೀಮ್, ಅಲ್ಲಿ ಪುತ್ತೂರಲ್ಲಿ ಆದ್ರೆ ತುಂಬಾ
ಏನಕ್ಕೆ ಇಲ್ಲ ಐಸ್ ಕ್ರೀಮ್ ತಿನ್ನಲ್ವಾ ನಮ್ಮ ನಿನ್ಗೆ?
ಪುತ್ತೂರಲ್ಲಿ ಸಿಗೋದು ಪುತ್ತೂರು ಐಸ್ ಕ್ರೀಮ್.
ವೆರೈಟಿ ವೆರೈಟಿಯಾಗಿ ಸಿಗುತ್ತೆ.
ಸರಿ, ಇದನ್ ಮುಟ್ಬೇಡಿ ಇವಾಗ.
ಹಾ, ಇದನ್ನ
ಟಿಫನ್ ಮಾಡಲ್ವಾ? ಹೋಗಿ ಕೈ ತೊಳ್ಕೊಳ್ಳಿ.
ಬಾಬಾ,
ಸರಿ, ಇದನ್ನ ಹಾಕ್ತೀನಿ, ನಂಗೆ ಇಷ್ಟ ಆಗಲ್ಲ ಟಿಫನ್ ಇಲ್ಲ.
ನಿಂದಾಯ್ತಾ ಟಿಫಿನ್ ತಿಂದು? ಬನ್ನಿ, ನಾವು ತಿನ್ನೋಣ.
ಎಲ್ಲಾರು ಒಟ್ಟಿಗೆ ತಿನ್ನೋಣ ನಡೀರಿ.
ಒಂದ್ಸಲ ತಿಂದೆ, ಒಂದ್ಸಲ ಸ್ವಲ್ಪ ತಿಂದೆ, ಇವಾಗ ತಿಂದೆ
ಅದೇ ತಿನ್ನೋಣ, ಅಮ್ಮ ತಿಂದಾಯ್ತು. ಅವಳದು ಆಲ್ರೆಡಿ ಫಸ್ಟ್ ರೌಂಡ್.
ಇಲ್ಲ. ಅಂದ್ರೆ ನನಗೆ ಜಾಸ್ತಿ ಹಸಿವು ಆಗ್ತಿತ್ತು, ಸ್ವಲ್ಪ ತಿಂದೆ.
ಶೀ ನೆಂಟ್ರು.
ಸ್ವಲ್ಪ ಏನ್ ತಿಂದ್ರಿ?
ಟಿಫನ್ ಮಾಡ್ತೀನಿ.
ಅದೇ ದೋಸೆನಾ?
ಹಾ ಹೌದು.
ಸ್ವಲ್ಪ ತಿಂದೆ ಅಂತ ಇಷ್ಟೇ ಇಷ್ಟು ತೋರಿಸ್ತಿದಾರಮ್ಮ, ಇಷ್ಟೇ ಸ್ವಲ್ಪ ತಿಂದೆ ಅಂತ. ಗೈಸ್ ಟಿಫನ್ ಹಾಕೊಡ್ತಿದ್ದಾರೆ. ಇವಾಗ ನಾವು ಕೂಡ ಟಿಫನ್ ತಿನ್ಬೇಕು. ಟಿಫನ್ ತಿಂದು ಇಲ್ಲಿಂದ ಪುತ್ತೂರಿಗೆ ಹೊರಡ್ತೀವಿ.
ನಂಗೆ ಒಂದೇ ಸಾಕು.
ನೋಡಿದ್ರಾ ಹೇಗಿದೆ ಇವತ್ತು ನಮ್ಮ ಬೆಳಗಿನ ಟಿಫನ್?
ಗಾಯ್ಸ್, ಹೆವಿ ಮಳೆ ಇದೆ, ಅದರಿಂದ ನಮ್ಗೆ ನಮ್ಮ ಓನ್ ವೆಹಿಕಲ್ ಅಲ್ಲಿ, ಅದೇ ನಮ್ಮ ಓನ್ ವೆಹಿಕಲ್ ಅಲ್ಲಿ ಹೋಗೋಕ್ಕಾಗಲ್ಲ.
ಹಾ, ಯಾವ್ದ್ರಲ್ಲಿ ಹೋಗೋದು?
ಅದರಿಂದ ನಾವು ಆಟೋ ಮಾಡ್ಕೊಂಡು ಬಸ್ಸಲ್ಲಿ ಹೋಗೋಣಲ್ಲ. ಏ ಎಂಕ್ ಬೊಚ್ಚಿ ರಡ್ಡು ಒಂಜಿ ಅಮ್ಮ, ರಡ್ಡು ಬೊಚ್ಚಮ್ಮ.
ಬಸ್ಸಲ್ಲಿ ಹೋಗ್ಬೇಕು ಗೈಸ್. ನೋಡಿ ಚಟ್ನಿ. ಏನ್ ರೆಡ್ ಬೊಡ್ಚಿ? ನೀವು ಒಂದೇನ ತಿನ್ನೋದು? ನೋಡಿ ಗಾಯ್ಸ್, ಒಂದೇ ಅಂತ ತಿನ್ನೋದು. ಈ ಬಾಡಿಗೆ ಒಂದೇ ಒಂದು ಇಳಿಸ್ತಿಲ್ಲ ಅಮ್ಮ. ಬೆಳಗ್ಗೆ ಎದ್ರೆ ಎಲ್ಲ ಹೋಯ್ತ್ಯಾ?
ಎಂಕುಂದು ಬೊಡ್ಚಿ, ಸಾಂಬಾರ್ ಪಡ್ಲೆ, ಚಟ್ನಿ ಅವರಿಗೆ.
ಅಮ್ಮ, ಈ ಬಾಡಿಗೆ ಒಂದೇ ಒಂದು ಇಳಿಸ್ತಾರೆ, ಇದನ್ನ ಇಳಿಸಕ್ ಬಾತ್ರೂಮ್ ಬೇರೆ ಹೋಯ್ತಾರೆ ಅಂತ ಹೇಳ್ದೆ.
ನಾನು ಅಷ್ಟೇ ಒಂದೇ ತಿನ್ನೋದು ಆಗಲ್ಲ ತಿನ್ನೋದು.
ಇಲ್ಲ ಗೈಸ್, ಬೆಳಿಗ್ಗೆ ಬೆಳಿಗ್ಗೆ ಬಾತ್ರೂಮ್ ಹೋಗುದು ಮೂನು, ನಾನಲ್ಲ.
ಹಂಗಂದ್ರೆ ನೀವ್ ಎಷ್ಟೊತ್ತಿಗೆ ಹೋಗೋದು?
ನಾನು ಹೋಗೋದಕ್ಕೆ ಟೈಮ್ ಇಲ್ಲ.
ಟೈಮ್ ಇಲ್ಲ, ಯಾವಾಗ ಅಂದ್ರೂ ಬಾತ್ರೂಮ್ ಅಲ್ಲೇ ಇರ್ತಾರೆ ಗಾಯ್ಸ್.
ಛೀ, ಹಂಗಲ್ಲ.
ಅಲ್ಲಮ್ಮ, ಒಂದೇ ಒಂದು ಎಷ್ಟು ಅಂತ ಇಳಿಸ್ತೀಯ?
ರಾತ್ರಿ ಸ್ನಾನ ಮಾಡ್ಬೇಕಾದ್ರೆ ನಾನು ಬಸ್ ಛೀ, ಅದಕ್ಕೆಲ್ಲ ಏನೋ ಕೇಳ್ತೀರಾ?
ಧನ್ಯ ಅವರೇ, ನೀವೆಷ್ಟು ತಿನ್ನೋದು?
ತಿನ್ನೋದೊಂದು.
ನೀವು ಓದ್ದೇರಾ ಗಾಯ್ಸ್? ಅದಕ್ಕೆ ನಾವು ನಿನ್ನೆ ಬಂದಾಗ ಇವರು ಬಾತ್ರೂಮ್ ಅಲ್ಲೇ ಇದ್ರು.
ಅದು ಬೆಳಿಗ್ಗಿನ ಟೈಮಲ್ಲಿ ಬಂದ್ರೆ ಮತ್ತೆ ಬಾತ್ರೂಮ್ ಅಲ್ಲಿ ಇರೋದು ಬೇರೆ ಎಲ್ಲಿ ಇರ್ತಾರೆ?
ಅಕ್ಕ ಹೆಂಗ್ ಗೊತ್ತ ನಗೋದು?
ನೆನ್ನೆ ನಾವು ಬಂದಾಗ ನಿಮ್ಮ ಅಕ್ಕ ಓಡೋಗಿದ್ದ, ಆಲ್ರೆಡಿ ಬಾತ್ರೂಮ್ ಅಲ್ಲಿ ಇದ್ರ.
ಅಲ್ಲೇ ಇದ್ದೆ.
ಇಲ್ಲ ಇಲ್ಲ, ನಾನೆಲ್ಲ ರಿಯಲ್ ಆಗಿ ಹೇಳ, ನಾನ್ ಮನಸ್ಸು ಮುಟ್ಟಿ ಹೇಳ್ತೀನಿ. ನನ್ನ ಅಕ್ಕ ಇಲ್ಲಿದ್ಲು ಫಸ್ಟ್ ಆಫ್ ಆಲ್, ಅಲ್ಲಿ ಒಳಗೆ ಗುಡಿಸ್ತಾ ಇದ್ಲು ಮೆಲ್ಲ. ಅಷ್ಟ್ರಲ್ಲಿ ಅಮ್ಮ ಓಡ್ಕೊಂಡ್ ಬರೋದನ್ನ ನೋಡಿ ಏನಪ್ಪ, ಏನಾಯ್ತು, ಅವಳು ಓಡ್ಕೊಂಡು.
ನೀವು ಓಡೋಗಿ. ನಿಜಾನ ಅದು?
ಅಮ್ಮನಿಗೆ ಯಾವಾಗ
ಇವ್ರ ಹತ್ರ ಕೇಳ್ಬೇಡಿ, ಇವ್ರ ಹತ್ರ ಕೇಳಿ. ನಾನು
ಅಮ್ಮ ಎಲ್ಲಿದ್ರಮ್ಮ? ಕರೆಕ್ಟಾಗಿ ಹೇಳಿ. ಧನ್ಯ ಎಲ್ಲಿದ್ರು ನೀವು ಓಡ್ ಬರುವಾಗ? ಹೌದಾ?
ಇಲ್ಲ, ನಿಜ.
ಕಳ್ಳಿ, ಸುಳ್ಳು ಹೇಳೋದು ನೋಡಿ ಗಾಯ್ಸ್.
ಓಡ್ಕೊಂಡ್ ಬಂದಿದ್ದೇನಕ್ಕೆ ಅಂದ್ರೆ, ಬೆಳಿಗ್ಗೆ ಬೆಳಿಗ್ಗೆ ತಲೆನೋವು ಬಾಚಿಲ್ಲ ಅಲ್ವಾ? ನೀವು ವಿಡಿಯೋ ಮಾಡ್ತಿದ್ದದ್ದು ನಂಗೆ ಗೊತ್ತಾಯ್ತಾ? ಒಂದ್ ಸ್ವಲ್ಪ ಆದ್ರೂ ತಲೆ ಬಾಚ್ಬೇಕಲ್ವಾ, ವಿಡಿಯೋ ಎಲ್ಲಾರು ನೋಡ್ತಾರಲ್ವಾ ಅಂತ ಹೇಳಿ ಓಡ್ಕೊಂಡು ಬಂದಿದ್ದು.
ಆ ಸ್ಪೀಡಲ್ಲಿ ಅಕ್ಕನಿಗೆ ಏನಾಗ್ತದೆ ಅಂತ ಗೊತ್ತಿಲ್ಲ.
ಅಮ್ಮನಿಗೆ ಸಡನ್ ಏನಾಯ್ತು, ಮೆಂಟಲ್ ಸ್ಟಾರ್ಟ್ ಆಯ್ತು ಅಂತ ನಾನು ಓಡಿದ್ದೆ.
ಗೊತ್ತಾಗ್ಬಿಟ್ಟಿರ್ತ ನಿಮ್ಮ ಅಕ್ಕಂಗೆ ನಾವು ಬಂದ್ಬಿಟ್ಟಿದೀವಿ ಅಂತ.
ಗೊತ್ತಾಗುತ್ತೆ, ಇವಳ್ದು ವಾಯ್ಸ್ ಕೇಳಿದಲ್ವಾ?
ನಂಗೆ ಇವಳ ವಾಯ್ಸ್ ಅನ್ಕೊಂಡು.
ಏನಪ್ಪಾ ಸಡನ್ ಬಂದ್ರಂತ ಓಡಿ.
ಓಡು, ಅದು ಓಡು.
ಅಮ್ಮ ಅಂತೂ ಫುಲ್ ರೌಂಡ್ ಹೊಡಿತಾ ಇದ್ರು ಮನೆ.
ವಿಡಿಯೋಸ್ಗೆ ನಾನು ಓಡೋದೇ ಅಲ್ವಾ, ಗೊತ್ತಲ್ವಾ ನಿಂಗೆ?
ವಿಡಿಯೋಸ್ಗೆ ಓಡೋದಲ್ಲ, ನೀವು ನೈಟಿ ಹಾಕೊಂಡಿದ್ರು ಓಡೋದು. ಆ ಡ್ರೆಸ್ ಹಾಕಿರೋದಕ್ಕೆ ಗಾಯ್ಸ್ ನಿಂತಿರೋದು.
ಬೆಳಿಗ್ಗೆ ಅಲ್ವಾ, ನಂಗೆ ಗೊತ್ತಿಲ್ಲ ನೀವು ಬರೋದು ಗೊತ್ತಿಲ್ಲ.
ಗಾಯ್ಸ್, ಬೀಜ ತೊಂಡದ ಕಜಿಪ ಇದೆ ಇಲ್ಲಿ, ಬೀಜ ತೊಂಡ.
ನೋಡಿ ಗಾಯ್ಸ್, ಇದು ನೆನ್ನೆ ಮಾಡಿರೋ ಸಾಂಬಾರು.
ಮಾಡ್ದೆ.
ಖಾಲಿನೇ ಆಗೋಗಿದೆ, ಸಕ್ಕದಾಗಿತ್ತು.
ಬೀಜ ತೊಂಡು ಕಜಿಪ ಅಂತ ಹೇಳಿ ಗೊತ್ತಾಗುತ್ತೆ ಎಲ್ರಿಗೆ.
ಗೈಸ್, ಬೀಜ ದೊಂಡು ಕಜ್ಜಿಪ್ ಅಂತ ನನಗೇನ್ ಗೊತ್ತಾದ್ರ ಹೆಸರು? ಅದೇ ಗೇರು ಬೀಜದ ಸಾಂಬಾರ್. ಓಕೆ, ಬನ್ನಿ ಟಿಫನ್ ಮಾಡೋಣ.
ಹಾ, ನೋಡಿ ಗಾಯ್ಸ್, ಇಲ್ಲಿ ಮೂನು ಸ್ವಲ್ಪ ತಿಂದ್ರು. ಇದರಲ್ಲಿ ಈ ಸಾಂಬಾರಲ್ಲಿ ಟೇಸ್ಟ್ ಮಾಡಿದ್ರು. ಇದು ಓಡ್ಪಾಲನ ಮೂನು ಆಕಾರ ತೋರಿಸ್ತಿದೆ ಇದು. ನೋಡಿ, ತಿಂತಿದ್ದಾರೆ ಚಟ್ನಿಯಲ್ಲಿ. ಚಟ್ನಿಯಲ್ಲಿ ಹೇಗಿದೆ?
ಸರ್ದಲ್ಲ.
ಚೆನ್ನಾಗಿದ್ಯಾ ಇದು?
ಚಟ್ನಿಯಲ್ಲೂ ಸಕ್ಕದಾಗಿದೆ, ಸಾಂಬಾರಲ್ಲಿ ಇನ್ನೂ ಸಕ್ಕದಾಗಿದೆ.
ಹೌದಾ? ಸಾಂಬಾರ್ ಬೇಕಾ?
ಬೇಡ, ನಾನು ಚಟ್ನಿ ಇಲ್ಲ ಸರ್.
ಇಷ್ಟಾನ ಚಟ್ನಿಯಲ್ಲಿ? ಇದಕ್ಕೇನಂತಾರೆ ಹೇಳಿ?
ಚಟ್ನಿ.
ಚಟ್ನಿ.
ಓಡ್ಪಾಲೆ.
ಏನು?
ಓಡ್ಪಾಲೆ.
ಇನ್ನೊಂದ್ಸರಿ.
ಕರೆಕ್ಟ್ ಹೇಳಿ.
ಓಡ್ಪಾಳೆ.
ಯಬ್ಬಾ, ನಿಮ್ಗೆ ನಮ್ಮ ಊರಲ್ಲಿ ಯಾವುದು ಫೇವ್ರೆಟ್ ಮೋನು?
ಇಷ್ಟ.
ಓಡ್ಬಾಲೆ, ಅದು ಬಿಟ್ರೆ ಬೇರೆ?
ಓಡ್ ದೋಸೆ ಇದೆನಾ?
ಹಾ.
ನೀರ್ ದೋಸೆ.
ನೀರು ದೋಸೆ.
ದೋಸೆ ಇಷ್ಟ ಗೈಸ್, ಫೇವ್ರೇಟ್.
ಬೇರೆ?
ನಾನ್ ವೆಜ್ ಅಲ್ಲಿ?
ನಾನ್ ವೆಜ್ ಅಲ್ಲಿ ಎಲ್ಲ ಇಷ್ಟ. ಹ್ಞೂ, ಗುಳ್ಳ ರೊಟ್ಟಿ ನಿಮ್ ಫೇವ್ರೆಟ್ ತಾನೇ?
ನನಗೆ ರೊಟ್ಟಿ ಈ ಥರದ್ದೆಲ್ಲ ಇಷ್ಟ. ತವಾ ಮೇಲೆ ಮಾಡ್ತಾರಲ್ಲ ದೋಸೆ ತರ ಎಲ್ಲ, ರೊಟ್ಟಿ ದೋಸೆ ಎಲ್ಲ ಇಷ್ಟ, ಇಡ್ಲಿ ಎಲ್ಲ ಇಷ್ಟ.
ಹೌದಾ?
ನಾನ್ ವೆಜ್ ಅಲ್ಲಿ ಯಾವ್ದು ಇಷ್ಟ?
ನಾನ್ ವೆಜ್ ಅಲ್ಲೆಲ್ಲ ಇಷ್ಟ.
ಇಲ್ಲಿಗೆ ಬಂದಾಗ?
ಬಾಬಾ ಬಿರಿಯಾನಿ ಅಲ್ಲ?
ಇದು ಮರ್ವಾಯಿ ಬೋಬಾ ಬಿರಿಯಾನಿ ಇಷ್ಟ ನನಗೆ.
ಅಂತ ಹೇಳ್ಬಿಟ್ರೆ ನಗ್ತಾ ಇದ್ರೆ.
ಅಲ್ಲ, ನನಗೆ ಮಲ್ವಾ ಇಷ್ಟ.
ನಾನ್ ಮಾಡಿದ್ದು ಚಿಕನ್ ಚಿಲ್ಲಿ.
ಡೆಂಜಿ ಇಷ್ಟ.
ಡಿಂಜಿ. ನೀವೇನು ತುಳುವಲ್ಲೇ ಮಾತಾಡ್ಬೇಕು ಇಲ್ಲಿ ಬಂದು ಅವ.
ಹೌದು.
ಪಾತಿರ್ಲೆ.
ನಾನು ಬಾತಾರೆ.
ಯಾವ?
ನಾನ್ ಮಾಡಿದ್ದು ಚಿಕನ್ ಚಿಲ್ಲಿ ಇಷ್ಟ ಆಗಲ್ವಾ?
ಅವಯಪ್ಪ.
ಒಂದೇ ಸರಿ ರೈಸ್ ಮಾಡ್ಕೊಟ್ಟಿರೋದು, ಚೆನ್ನಾಗೈತೆ.
ಏ, ತುಳುವಲ್ಲಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು.
ಮಸ್ತ್ ಇಷ್ಟ ಪೂಜಾ ಏನ್ ಮಾಡ್ಕೊಳೋಣ?
ಇಷ್ಟ ಆಪುಂಡು.
ಹಾ.
ಇಷ್ಟ ಆಪುಂಡು.
ಗೊತ್ತು ಗಾಯ್ಸ್ ಇವರಿಗೆ ತುಳು. ಆತಮ್ಮ, ಗೊತ್ತು ತಮ್ಮ? ಒಂದೊಂದಲ್ಲ, ನಿಮ್ಮ ಮುಂದೆ ಮಾತಾಡಲ್ಲ, ಅವ್ರಿಗೆ ಗೊತ್ತು. ಓಯ್.
ಅಷ್ಟು ಗೊತ್ತಿಲ್ಲ ಅಮ್ಮ.
ಬೇರೆ ಮನು, ಬೇರೆ ಏನಾದ್ರೂ ಹೇಳ್ತೀರಾ?
ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಹೇಳ್ಬೋದು ಅಷ್ಟೇ. ಇವಾಗ ತಟ್ಟೆ ಕಾಯಿಸ್ಬೇಡಿ, ಟಿಫನ್ ಮಾಡಿ.
ವಾಹ್.
ನೋಡಿ, ಸಣ್ಣ ಮುಣ್ಣು ಯಾವ ತರ ಟಿಫನ್ ಮಾಡ್ತಿದ್ದಾರೆ ಅಂತ. ಸಣ್ಣ ಸಾಂಬಾರ್ ಹಾಕೊಂಡಿದ್ದಾಳೆ ಮುನ್ನು, ಚಟ್ನಿ, ವೈಟ್ ಚಟ್ನಿ.
ಎಲ್ಲ ತರನೇ ನಾವು ಧನ್ಯ, ನೀವು?
ಹಾ, ನಾನ್ ಟಿಫನ್ ಮಾಡ್ತೀನಿ ಇವಾಗ.
ಹೋಗಿ ಮತ್ತೆ ಟಿಫನ್ ಮಾಡಿ.
ಅಮ್ಮ, ಇನ್ನೊಂದು ಬೇಕು ಓಡ್ಪಾಳೆ.
ಸಣ್ಣ ಫುಲ್ ಸ್ಟೈಲ್ ಆದ್ಮೇಲೆ ಟಿಫನ್ ಮಾಡ್ತಿದ್ದಾಳೆ. ಓ, ಯಾಕೆ ಆ ಥರ ಕಣ್ ಮಾಡ್ಕೊಂಡಿದೀಯ?
ಗಾಯ್ಸ್, ಫೈನಲಿ ಇವಾಗ ನಾವು ಟಿಫನ್ ಮಾಡಿದ್ವಿ. ಸಣ್ಣ ಮತ್ತೆ ಫ್ರೆಶ್ ಅಪ್ ಆಗಿ ಇವಾಗ ಹೊರಡೋಣ ಅಂತ ರೆಡಿ ಆಗ್ತಾರೆ. ನಾನು ಕೂಡ ರೆಡಿ ಆಗಬೇಕು, ಪುತ್ತೂರಿಗೆ ಹೊರಡ್ತಾ ಇದ್ದೀವಿ. ನೋಡಿದ್ರಲ್ವಾ ಇವತ್ತಿನ ದಿನ ನಮ್ಮದು ಹೇಗಿತ್ತು ಅಂತ ನೀವೇ. ಅಂದರೆ ನಾವು ಬೆಳಗ್ಗೆ ಹೊತ್ತು ಏನು ಟಿಫನ್ ತಿಂದ್ವಿ ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡ್ತೀವಿ ಅನ್ನೋದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀವಿ. ಇವಾಗ ನಾವು ಹೋಗಿ ಪುತ್ತೂರಿಗೆ ಹೋಗಿ ಬಂದಮೇಲೆ ಮತ್ತೆ ಇನ್ನೊಂದಷ್ಟು ಕಾಂಪಿಟೇಷನ್ ವ್ಲಾಗು ಮತ್ತು ಕಾಮಿಡಿ ಫನ್ನಿ ವ್ಲಾಗ್ಗಳು ಫ್ಯಾಮಿಲಿ ಜೊತೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ, ಸಣ್ಣವರ ಫ್ಯಾಮಿಲಿ ಜೊತೆ. ಬನ್ನಿ ಹೇಗಿರುತ್ತೆ. ಮತ್ತು ಧನ್ಯ ಅವರಿಗೆ ಟಾಸ್ಕ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸಣ್ಣ ಧನ್ಯನಿಗೆ ಆಸ್ಕ್ ಮಿ ಕ್ವಶನ್ ಕೇಳೋದು, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಒಂದು ಟಾಸ್ಕ್ಗಳನ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ. ಅಲ್ಲಿವರೆಗೂ ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಇವತ್ತಿನ ದಿನ ಎಲ್ಲರದು ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ದಿನನ ನಾವು ಕಳಿತೀವಿ, ನಿಮ್ಮ ದಿನನ ನೀವು ಹಂಗೆ ಕಳೀರಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ ಗಾಯ್ಸ್. ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.